ತಾನೆ ಶರಣ ಶರಣಾರ್ಥಿ.
ಶರಣಾರ್ಥಿ ಸರ್.
ಇದು ನೀವು ಎರಡು ಮೂರು ದಿವಸದಿಂದ ನೋಡಿರಿ, ನಮಗೂ ಏನು ಅರ್ಥ ಆಗಲ್ಲ ಅನ್ನೋದಕ್ಕೆ ನನ್ನ ರೀತಿಯೇ ಇಟ್ಕೊಂಡು ನಾನು ಈ ಪ್ರಶ್ನೆ ಕೇಳ್ತೀನಿ. ಇದೇನಿದು sensex ವ್ಯವಹಾರ ಅಂದ್ರೇನು? ಇದು ಯಾರು ಕಂಟ್ರೋಲ್ ಮಾಡ್ತಾರೆ? ಇದರ ಅರ್ಥ ಏನು? ಇದಕ್ಕೂ ಜನಸಾಮಾನ್ಯರಿಗೂ ಸಂಬಂಧ ಏನು? ಇದು ನಮ್ಮಂಥರ ಜೀವನದ ಮೇಲೆ ಅಥವಾ ಸಾಮಾನ್ಯರ ಜೀವನದ ಮೇಲೆ ಏನು ಎಫೆಕ್ಟ್ ಮಾಡ್ತದೆ?
ಸರಿ ಸರ್, sensex ಅನ್ನೋದು ಇದೊಂಥರ ಒಂದು ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ. ಇದೆಲ್ಲ ನಡೆಯೋದು ಸೆಬಿ ಅಂಡ್ರಲ್ಲಿ, Security Exchange Board of India ಅದರಲ್ಲಿ. ಅದು ಸೆಂಟ್ರಲ್ ಗೌರ್ಮೆಂಟ್ನ ಒಂದು ವಿಭಾಗ. ಈ ಫೈನಾನ್ಷಿಯಲ್ ಎಲ್ಲ ಮ್ಯಾಟರ್ಸ್ಗಳನ್ನು, ಈ ಶೇರ್ಸ್ ಪರ್ಚೇಸ್ಗಳನ್ನು, ಕರೆನ್ಸಿ ಇದೆಲ್ಲ ಟ್ರೇಡ್ಗಳನ್ನು ಮಾನಿಟರ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಎಲ್ಲ ಬ್ಯಾಂಕ್ಗಳ ಮೇಲೆ ಹೆಂಗಿದೆ, ಯಾವುದಿದೆ, ಆರ್ ಬಿ ಐ ಇದೆ.
ಹ್ಞೂ
ಎಲ್ಲ ಇನ್ಶೂರೆನ್ಸ್ಗಳ ಮೇಲೆ ಯಾವುದಿದೆ, I R D A ಇದೆ. ಆ ಥರ ಎಲ್ಲ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಗಳ ಮೇಲೆ Security Exchange Board of India ಅಂತೇಳಿ ಸೆಬಿ ಅಂತಕ್ಕಂಥ ಒಂದು ಸಂಸ್ಥೆ ಇದೆ. ಅದು ಈ ಶೇರ್ ಮಾರ್ಕೆಟು ಎಲ್ಲ ವ್ಯವಹಾರಗಳನ್ನು ಮಾನಿಟರೈಸ್ ಮಾಡ್ತಾ ಇರ್ತದೆ.
ಈಗ ಜನ ಪರ್ಚೇಸ್ ಮಾಡೋದು ಅಥವಾ ಮಾರಾಟ ಮಾಡೋದು ಅದು ಎಲ್ಲರೂ ಸಾಮಾನ್ಯವಾಗಿ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಇಟ್ಟಂಗಲ್ಲ. ಇಲ್ಲಿ ಇದು ಯಾವ ಮೂಲಕವಾಗಿ ಈ ವ್ಯವಹಾರ ನಡೀತದೆ?
ಇಲ್ಲಿ ನಾವು ವ್ಯವಹಾರ ಮಾಡಬೇಕಾದ್ರೆ ಮೂಲತಃ ಒಂದು ಟ್ರೇಡಿಂಗ್ ಅಕೌಂಟ್ ಅಂತ ಬೇಕು ಸರ್.
ಹ್ಞೂ
ಡಿಮ್ಯಾಟ್ ಅಕೌಂಟ್ ಅಂತಾರೆ ಅದಕ್ಕೆ. ಆ ಡಿಮ್ಯಾಟ್ ಅಕೌಂಟು ಓಪನ್ ಮಾಡಬೇಕಾದ್ರೆ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು, ಆಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಇವೆಲ್ಲ ಬೇಸಿಕ್ಕಾಗಿ ಇದ್ದರೆ ಅಲ್ಲಿ ಒಂದು ಟ್ರೇಡಿಂಗ್ ಅಕೌಂಟ್ ಓಪನ್ ಮಾಡ್ಬೋದು. ಅಲ್ಲಿ ಹಣ ಹೂಡಿಕೆ ಮಾಡಿ ಈ ಶೇರ್ಸ್ಗಳನ್ನು ಪರ್ಚೇಸ್ ಮಾಡೋದಾಗಲಿ, ಕರೆನ್ಸಿಗಳನ್ನು ಟ್ರೇಡ್ ಮಾಡೋದಾಗಲಿ, ಅಥವಾ ಕಮೋಡಿಟಿಗಳನ್ನೆಲ್ಲ ಟ್ರೇಡ್ ಮಾಡೋದನ್ನು ನಾವು ಈ ಟ್ರೇಡಿಂಗ್ ಅಕೌಂಟ್ ಮುಖಾಂತರ ಮಾಡ್ಬೋದು.
ನಾವು ಟ್ರೇಡಿಂಗ್ ಅಕೌಂಟ್ ಓಪನ್ ಮಾಡ್ತೀವಿ, ಆದರೆ ಅದು ಆಪ್ರೇಟ್ ಮಾಡೋಕ್ಕೆ ಬರೋದಿಲ್ಲಲ್ಲ. ಯಾವುದನ್ನು ಪರ್ಚೇಸ್ ಮಾಡಬೇಕು? ಎಕ್ಸ್ಪರ್ಟ್ಸ್ ಅನ್ನೋರು ಕೆಲವೇ ಕೆಲವು ಜನ. ಸೊ ಆ ಎಕ್ಸ್ಪರ್ಟ್ಗಳು ಮಾರ್ಕೆಟನ್ನು ನಿಯಂತ್ರಣ ಮಾಡ್ತಾರೆ. ಹಾಗಾಗಿ ಜನಸಾಮಾನ್ಯರ ಇನ್ವಾಲ್ವ್ಮೆಂಟು ಇಂಡಿಯಾದಲ್ಲಿ ಬಂದೇ ಇಲ್ಲ. ಯಾ ಇದಕ್ಕೇನು ಕಾರಣ ಅಂತೀರಿ?
ಒಂದು ಎಜುಕೇಷನ್ ಕೊರತೆ ಸರ್. ಈ ಫೀಲ್ಡಲ್ಲಿ ಹೆಚ್ಚು ಕಮ್ಮಿ ನಾನು ಮೊದಲೇ ಈ ಮುಂಚೆನೇ ಒಂದು ಸಾರಿ ಹೇಳಿದ್ದೆ, ಏನಂತಂದರೆ ಯಾವುದೇ ಒಂದು ಫೀಲ್ಡಲ್ಲಿ ಎಕ್ಸ್ಪರ್ಟೈಸ್ ಆಗಬೇಕಾದ್ರೆ ಬೇಸಿಕ್ ತಂದೆ ಆಗಿರ್ತಕ್ಕಂಥ ಒಂದು ಸಬ್ಜೆಕ್ಟು ಅಥವಾ ಒಂದು ಕೋರ್ಸ್ ಅಂತ ಇರುತ್ತೆ. ಇಲ್ಲಿ ಯಾವುದೇ ರೀತಿಯ ಕೋರ್ಸ್ ಇಲ್ಲ. ಅದಕ್ಕೆ ಇಲ್ಲಿ ಜನರಿಗೆ ಟ್ರೇಡಿಂಗ್ ಅಂದರೆ ಏನು, ಅದು ಯಾವ ರೀತಿಯಾಗಿ ಮಾಡಬೇಕು, ಏನೇನು ಪ್ರಿಕಾಷನ್ಸ್ ತೊಗೋಬೇಕು ಅನ್ನುವಂಥ ಮಾಹಿತಿ ಸಾಕಷ್ಟು ಜನರಿಗಿಲ್ಲ. ಹಾಗಾಗಿ ಯಾವುದೇ ಫೀಲ್ಡಲ್ಲಿ ನೀವು ವಿಥೌಟ್ ಮಾಹಿತಿ, ಯಾವುದೇ ಜ್ಞಾನದ ಕೊರತೆ ಇದ್ದಾಗ ಅಲ್ಲಿ ಸಹಜವಾಗಿ ಸೋಲಾಗೋ ಆಗೇ ಆಗುತ್ತದೆ. ಹಾಗಾಗಿ ಟ್ರೇಡಿಂಗ್ ಫೀಲ್ಡಲ್ಲೂ ಭಾಳಷ್ಟು ಜನ ಮಾಹಿತಿ ಇರಲಾರ್ದೇ ಟ್ರೇಡ್ ಮಾಡೋದಕ್ಕೆ ಹೋದಾಗ ಲಾಸ್ ಮಾಡ್ಕೋತಾರೆ ವಿನಾ ಇಲ್ಲಿ ಈ ಫೀಲ್ಡ್ನ ಯಾವುದೇ ದೋಷ ಇಲ್ಲ.
ಮತ್ತು ಮುಂಬೈದಲ್ಲಿ ಸ್ಟಾಕ್ ಎಕ್ಸ್ಚೇಂಜ್ ಈ ಥರ ನಾಲೆಜ್ ಇರೋರು ಇನ್ವೆಸ್ಟ್ ಮಾಡಿದಾಗೂ ಭಾಳಷ್ಟು ಜನ ಹೇಳೋದೇನಂದ್ರೆ ನಾವು ಇದರಲ್ಲಿ ಲಾಸ್ ಆದ್ವಿ ಅಂತ ಹೇಳ್ತಾರೆ. ಯಾಕೆ ಲಾಸ್ ಆಗ್ತಾರೆ?
ಮೋಸ ಏನಿದೆ ಇಲ್ಲಿ?
ಟ್ರೇಡಿಂಗ್ ಒಂದೇ ಫೀಲ್ಡಲ್ಲಿ ಲಾಸ್ ಆಗಲ್ಲ ಸರ್, ಎಲ್ಲ ಫೀಲ್ಡಲ್ಲೂ ಲಾಸು ಇದೆ, ಪ್ರಾಫಿಟು ಇದೆ. ಪರ್ಸೆಂಟೇಜ್ ವೈಸ್ ಹೋದಾಗ ಕೆಲವು ಪರ್ಸೆಂಟ್ ಜನ ಮಾತ್ರ ಸಕ್ಸಸ್ ಆಗ್ತಾರೆ ಎಲ್ಲ ಫೀಲ್ಡಲ್ಲಿ. ಯಾವುದೋ ಬಿಸ್ನೆಸ್ ಮಾಡಿದ್ರೂ ಅಷ್ಟೇ ಇದೆ ರೇಷು.
ಇಲ್ಲ, ಬೇರೆ ಬಿಸ್ನೆಸ್ಸಲ್ಲಿ ಹಂಗೆ ಲಾಸ್ ಪ್ರಶ್ನೆ ಇಲ್ಲ. ಒಂದು ಹೋಟೆಲ್ ತೆಗಿತೀರಿ, ಮಾರ್ಜಿನ್ ವೇರಿಯೇಷನ್ ಆಗ್ಬೋದು ನಿಮಗೆ.
ಇಲ್ಲ ಸರ್, ಇದೆ ಸರ್. ಎಷ್ಟು ಹೋಟೆಲ್ಗಳು ಕ್ಲೋಸ್ ಆಗಿವೆ ಅಂತ ನಿಮಗೆ ಗೊತ್ತಿಲ್ಲ.
ಕಿರಾಣಿ ಅಂಗಡಿ ತೆಗಿತೀರಿ, ಮಾರ್ಜಿನ್ ವೇರಿಯೇಷನ್ ಆಗ್ಬೋದು. ಇದು ಟೋಟಲಿ ಬ್ಲ್ಯಾಂಕ್ ಆಗಿರುವಂಥ ಮಾರುಕಟ್ಟೆ. ಇಲ್ಲಿ ಇಲ್ಲಿ ಎಲ್ಲರೂ ಹಣ ಹೂಡಿಕೆ ಮಾಡ್ತಾರೆ, ನನ್ನ ಲಾಸ್ ಆಯಿತು ಕಳ್ಕೊಂಡೆ ಅಂತಾರೆ. ಬಟ್ ಹಂಗೆ ಕಳ್ಕೊಬಾರ್ದಾಗಿತ್ತು ಅಂದ್ರೆ ಮಿನಿಮಮ್ ಅವರಿಗೆ ಹೇಳುವಂಥ ಸಲಹೆ ಏನು?
ಅಲ್ಲಿ ಸರ್ ಜ್ಞಾನದ ಕೊರತೆನೇ ಮುಖ್ಯವಾಗಿ ಬರ್ತದೆ. ಅಲ್ಲಿ ಭಾಳಷ್ಟು ವೆರೈಟೀಸ್ ಆಫ್ ಸಿಸ್ಟಮ್ ಇದೆ ಟ್ರೇಡಿಂಗ್ ಮಾಡಬೇಕಾದ್ರೆ. ಕ್ಯಾಶ್ ಸೆಗ್ಮೆಂಟ್ ಇದೆ, ಕರೆನ್ಸಿ ಸೆಗ್ಮೆಂಟ್ ಇದೆ, ಕಮೋಡಿಟಿ ಇದೆ, ಫ್ಯೂಚರ್ ಆ್ಯಂಡ್ ಆಪ್ಷನ್ ಅಂತಿದೆ. ಆ ಎಲ್ಲ ಸೆಗ್ಮೆಂಟಲ್ಲಿ ಯಾವ ರೀತಿಯಾಗಿ ನಾವು ಲಾಭ ಮಾಡಬೇಕಂತ ಗೊತ್ತು ಮಾಡ್ಕೊಂಡು ಮಾಡಿದ್ರೆ ಲಾಭ ಬರ್ಬೋದು, ಗೊತ್ತಿರಲಾರ್ದೇ ಮಾಡಿದ್ರೆ ಹಾನಿಯಾಗುತ್ತೆ. ಭಾಳಷ್ಟು ಜನ ಶೇಕಡ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಜನ ಗೊತ್ತಾಗ್ಲಾರ್ದೇ ಮಾಡಿ ಲಾಸ್ ಮಾಡ್ಕೋತಾ ಇದ್ದಾರೆ ವಿನಾ ಟ್ರೇಡಿಂಗಲ್ಲಿ ಯಾವುದೇ ದೊಡ್ಡ ಮಟ್ಟದ ಹಾನಿ ಅಂತ ಇರಲ್ಲ. ಈಗ ಫಾರ್ ಎಕ್ಸಾಂಪಲ್ ನೀವು ಹೇಳಿದ್ರಿ ಏನು ಈ ಮಹಾ ಕ್ರೈಸಿಸ್ ಸುಮಾರು ಹತ್ತು ಹದಿನೈದು ದಿವಸದಿಂದ ನಮ್ಮ sensex ರೆಗ್ಯುಲರಾಗಿ ಬೀಳ್ತಾನೇ ಇದೆ ಅಂತ, ಎಷ್ಟು ಲಕ್ಷಾಂತರ ಕೋಟಿ ರೂಪಾಯಿ ಲಾಸ್ ಆಯಿತು ಅಂತ ನೀವು ಕೇಳಿದ್ರಿ ಪ್ರಶ್ನೆ. ಆದರೆ ಇಲ್ಲಿ ಲಾಸು ಅಥವಾ ಪ್ರಾಫಿಟ್ ಅಂತ ಏನೂ ಇಲ್ಲ. ಟ್ರೇಡಿಂಗಲ್ಲಿ ದುಡ್ಡು ಬರೋದು ಯಾವುದು ಅಂತಂದರೆ ಒಬ್ಬನ ಲಾಸೇ ಇನ್ನೊಬ್ರಿಗೆ ಪ್ರಾಫಿಟ್ಟು, ಇನ್ನೊಬ್ಬನ ಲಾಸೇ ಮತ್ತೊಬ್ಬನಿಗೆ ಪ್ರಾಫಿಟ್ ಅನ್ನುವಂಥ ಒಂದು ವ್ಯವಸ್ಥೆ ಇದೆ.
ಅಂದ್ರೆ ಗ್ಯಾಮ್ಲಿಂಗ್ ಅಂತೀರಿ ಅದು?
ಇಲ್ಲ, ಗ್ಯಾಮ್ಲಿಂಗ್ ಅಲ್ಲ, ಸಿಸ್ಟಮೇ ಆ ಥರ ಇದೆ.
ಹ್ಞೂ.
ಈಗ ಫಾರ್ ಎಕ್ಸಾಂಪಲ್ ನಾವು ಗೋಲ್ಡ್ ರೇಟು ಎಂಬತ್ತೈದು ಸಾವಿರದಿಂದ ತೊಂಬತ್ತು ಸಾವಿರಕ್ಕೆ ಹೋದಾಗ ಯಾರಿಗೋ ಒಬ್ರಿಗೆ ಲಾಸ್ ಆಗೇ ಆಗುತ್ತೆ, ಯಾರಿಗೋ ಒಬ್ರಿಗೆ ಪ್ರಾಫಿಟ್ ಆಗುತ್ತೆ. ತೊಂಬತ್ತು ಸಾವಿರದಿಂದ ಎಂಬತ್ತು ಸಾವಿರಕ್ಕೆ ಬಂದಾಗೂ ಮತ್ತೆ ಒಬ್ರಿಗೆ ಪ್ರಾಫಿಟ್ ಆಗುತ್ತೆ, ಒಬ್ರಿಗೆ ಲಾಸ್ ಆಗುತ್ತೆ. ಅದೇ ವ್ಯವಸ್ಥೆ ಪ್ರತಿಯೊಂದು ಟ್ರೇಡಲ್ಲಿ ಇರುತ್ತೆ. ಇಲ್ಲಿಯೂ ಕೂಡ ಇಷ್ಟೆಲ್ಲ ದೊಡ್ಡ ಪ್ರಮಾಣದ ಕ್ರೈಸಿಸ್ ಆದರೂ ಕೂಡ ಒಂದು ಫೈವ್ ಟೆನ್ ಪರ್ಸೆಂಟ್ ಜನ ಭಾಳ ಚೆನ್ನಾಗಿ ಪ್ರಾಫಿಟ್ ಮಾಡಿದ್ದಾರೆ, ಮಾಡ್ಬೋದು. ಯಾಕೆ ಮಾಡ್ಬೋದು ಅಂತಂದರೆ ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅವಕಾಶ ಇದೆ. ನಾವು ಮೊದಲಿಗೆ ಶೇರ್ಸ್ಗಳನ್ನು ಮಾರಾಟ ಮಾಡಿ ಆಮೇಲೆ ಖರೀದಿ ಮಾಡಿದ್ರೂ ಕೂಡ ಅದು ನಮ್ಗೆ ಲಾಭ ಅಂತ ಕನ್ಸಿಡರ್ ಆಗುತ್ತೆ.
ಯಾವಾಗ sensex ಬಿದ್ದಾಗ ಬೀಳುವಂತ ಬೀಳುತ್ತಂತ ಹೆಂಗೆ ಗೊತ್ತಾಗುತ್ತೆ?
ಬೀಳುವಂಥ ಸಂದರ್ಭದಲ್ಲಿ ಅನಲೈಸಿಸ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು.
ಅಂದರೆ ಡೌನ್ ಹಾಕೋ ಅಂತ ಬರುತ್ತೆ.
ಅದು ಎಲ್ಲ ಈ sensex ಬೀಳೋದಾಗಲಿ ಶೇರ್ಸ್ಗಳು ಬೀಳೋದಾಗಲಿ ಸುಮ್ಮನೆ ಯಾವುದೋ ಕಾರಣಕ್ಕಾಗಿ ಬೀಳುತ್ತದೆ ಅಂತ ಹೇಳೋಕ್ಕಾಗಲ್ಲ. ಅದು ಭಾಳಷ್ಟು ಫ್ಯಾಕ್ಟ್ರುಗಳು ಕೆಲಸ ಮಾಡ್ತವೆ.
ಈ ಸಲ ಏನು ಫ್ಯಾಕ್ಟ್ರಿ ಕೆಲಸ ಮಾಡ್ತಂತೀರಿ ನೀವು?
ಈ ಸರಿ ಮೇಜರ್ ಫ್ಯಾಕ್ಟ್ರ್ ಟ್ರಂಪ್ ಫ್ಯಾಕ್ಟ್ರು.
ಯಾಕೆ ಅವನೇನಂತ ಹಾನಿಕರವಾಗಿರುವಂಥ ಕೆಲಸ ಮಾಡ್ದ ಟ್ರಂಪ್ ಭಾರತದ ಉದ್ಯಮದ ಮೇಲೆ ಎಫೆಕ್ಟ್ ಆಗಿ?
ಟ್ರಂಪ್ ಅಂತಲ್ಲ ಸರ್, ಪ್ರತಿಯೊಬ್ಬರು ತಮ್ಮ ದೇಶದ ಮೇಲೆ ಯಾರಿಗೆ ಅಭಿಮಾನ ಇರುತ್ತೋ ಅವ್ರು ಏನು ಮಾಡ್ತಾರೆ ಅಂದರೆ ನನ್ನ ದೇಶದ ಎಕನಾಮಿ ಸ್ಟ್ರಾಂಗ್ ಆಗಬೇಕು ಅನ್ನುವಂಥ ಲೆಕ್ಕದಲ್ಲಿ ನನ್ನ ಎಕ್ಸ್ಪೋರ್ಟ್ ಜಾಸ್ತಿ ಆಗಬೇಕು, ಇಂಪೋರ್ಟ್ ಕಡಿಮೆ ಆಗಬೇಕು ಅನ್ನುವಂಥದ್ದು ಅವ್ರ ತಲೆಯಾಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಮೋದಿಯವರು ಅವರು ಪ್ರಧಾನಿಯವರು ಏನು ಮಾಡಿದ್ರು ಅವರು ಇತ್ತೀಚೆಗೆ ಲೋಕಲ್ ಫಾರ್ ವೋಕಲು, ಆಮೇಲೆ ನಮ್ಮ skill India, make in India ಅಂತಿದೆಲ್ಲ ಮಾಡಿದಾಗ, ಇದೆಲ್ಲ ಮಾಡೋಕ್ಕೆ ಕಾರಣ ಏನಂದರೆ ನಮ್ಮ ಇಂಪೋರ್ಟ್ ಕಡಿಮೆ ಆಗಬೇಕು, ಎಕ್ಸ್ಪೋರ್ಟ್ ಜಾಸ್ತಿ ಆಗಬೇಕು.
Make in India.
ಯಾವಾಗ ಇಂಪೋರ್ಟ್ ಕಡಿಮೆ ಆಗಿ ಎಕ್ಸ್ಪೋರ್ಟ್ ಜಾಸ್ತಿ ಆಗುತ್ತೋ ಆವಾಗ ನಮ್ಮ ಕರೆನ್ಸಿ ಸ್ಟ್ರಾಂಗ್ ಆಗಿ ನಮ್ಮ ಎಕನಾಮಿ ಭಾರಿ ಸ್ಟ್ರಾಂಗ್ ಆಗುತ್ತೆ.